ಅಕ್ಕನಿಗಾಗಿ ಜೀವ ಮುಡಿಪಿಟ್ಟ ತಂಗಿ ಕತೆ ಬ್ರಹ್ಮಗಂಟು ಆರಂಭ. ಪ್ರೋಮೋ ನೋಡಿಯೇ ಬೈತಿದ್ದಾರೆ ಜನ. ಜನಪ್ರಿಯ ಧಾರಾವಾಹಿಗಳನ್ನು ನೀಡಿರುವ zee Kannada ದಲ್ಲಿ ಇದೀಗ ಜೂನ್ ಹದಿನೇಳರಿಂದ ಹೊಸ ಧಾರಾವಾಹಿ ಬ್ರಹ್ಮಗಂಟು ಆರಂಭವಾಗಲಿದೆ. zee Kannada ವಾಹಿನಿ ವಿಭಿನ್ನ ಕತೆಗಳನ್ನು ನೀಡುವುದರಲ್ಲಿ ಮುಂದಿದೆ. ಇದೀಗ ಹಳೆಯ ಟೈಟಲ್ನನ್ನು ಇಟ್ಟುಕೊಂಡು ಹೊಸ ಕತೆಯೊಂದಿಗೆ ಹೊಸ serial ಪ್ರಾರಂಭವಾಗಲು ಸಿದ್ಧವಾಗಿದೆ. serial ಪ್ರೋಮೋ ಬಿಡುಗಡೆಯಾಗಿದ್ದು ಸಾಕಷ್ಟು ಸದ್ದು ಮಾಡುತ್ತಿದೆ. ಹೌದು, zee Kannada ದಲ್ಲಿ ಇದೇ ಜೂನ್ ಹದಿನೇಳರಿಂದ ಅಕ್ಕನಿಗಾಗಿ ತನ್ನ ಬದುಕನ್ನೇ ಮುಡಿಪಿಟ್ಟ ತಂಗಿಯ ಕಥೆಯಾಗಿರುವ bramhagantu serial ಆರಂಭವಾಗಲಿದೆ. ಸೀರಿಯಲ್ನ ಪ್ರೋಮೋ ಬಿಡುಗಡೆಯಾಗಿದ್ದು ಈಗಾಗಲೇ ವೀಕ್ಷಕರು ಅಂದುಕೊಂಡಂತೆ ಅದೇ ಹಳೆಯ ಕಥೆಯನ್ನು ಹೊಂದಿರುವ ಹೊಸ serial ಇದಾಗಿದೆ. ಅಕ್ಕನಿಗಾಗಿ ತಾನು ಇಷ್ಟಪಟ್ಟಿದ್ದನ್ನೆಲ್ಲ ಬಿಟ್ಟುಕೊಡುವ ತಂಗಿ, ತನ್ನನ್ನು ಎಲ್ಲರೂ ಚೆನ್ನಾಗಿಲ್ಲ ಎಂದು ದೂಷಿಸುತ್ತಿದ್ದರೂ ಅಕ್ಕ ಸೌಂದರ್ಯವತಿ ಎಂದು ಹೆಮ್ಮೆ ಪಟ್ಟುಕೊಳ್ಳುವ ತಂಗಿ, ಕೊನೆಗೆ ಅಕ್ಕನ ಮದುವೆಯಲ್ಲಿ ಸಂಭ್ರಮಿಸಿ ಕುಣಿದು ಕುಪ್ಪಳಿಸಿ ಕೊನೆಗೆ ತಾನೇ ವಧುವಾಗಿ ತಾಳಿ ಕಟ್ಟಿಸಿಕೊಳ್ಳುವ ಕತೆ ಇದಾಗಿದೆ. ಹೊಸ ಪ್ರೋಮೋದಲ್ಲಿ ಅಕ್ಕನ ಮದುವೆಯಲ್ಲಿ ಸಂಭ್ರಮದಿಂದ ಡ್ಯಾನ್ಸ್ ಮಾಡುವ ಅಕ್ಕ ಭಾವನಿಗೆ ಹರಸುವ ತಂಗಿಯನ್ನು ಕಾಣಬಹುದು. ಕೊನೆಗೆ ಮದುವೆ ಹುಡುಗ ಮದುವೆ ಮುಗಿಸಿ ತನ್ನ ಮದುವೆ ಮನೆಗೆ ಹೋದಾಗ ಆತನ ಜೊತೆಗಿರುವುದು ತಂಗಿ. ನಿನ್ನ ಅಕ್ಕನ ಸೌಂದರ್ಯ ನೋಡಿ ಮದುವೆಗೆ ಒಪ್ಪಿಕೊಂಡಿದ್ದು, ನಿನ್ನಂಥವಳು ನನಗೆ ಬೇಕಾಗಿಲ್ಲ ಎಂದು ಹುಡುಗನ ಅಕ್ಕ ಬಾಗಿಲಲ್ಲೇ ನಿಲ್ಲಿಸಿ ಅವಳ ತಾಳಿ ತೆಗೆದು ನೀನೊಬ್ಬಳೇ ಒಳಗೆ ಬಾ ಎನ್ನುತ್ತಾರೆ. ಅಲ್ಲಿಗೆ ಕತೆ ಏನು ಅನ್ನೋದು ಎಲ್ಲರಿಗೂ ಅರ್ಥವಾಗಿ ಹೋಗುತ್ತೆ. ಈ ಪ್ರೋಮೋ ನೋಡಿಯೇ ವೀಕ್ಷಕರು ಕೋಪಗೊಂಡಿದ್ದು. ಎಲ್ಲ ಸೀರಿಯಲ್ನಲ್ಲೂ ಇದೇ ಕತೆ, ಮತ್ತೆ ಮತ್ತೆ ಯಾಕೆ ಅಂತಹದ್ದೇ ಕತೆ ತರುತ್ತೀರಿ? ಇದು ತೆಲುಗು serial ರಿಮೇಕ್ ಅಲ್ವಾ? ಈ zee Kannada ಕ್ಕೆ ಸ್ವಮೇಕ್ serial ಮಾಡೋಕೆ ಬರಲ್ವಾ? ಎಲ್ಲವೂ ರಿಮೇಕ್ ಅಂತ ದರಿದ್ರ ಕಾನ್ಸೆಪ್ಟ್ ಇಟ್ಟುಕೊಂಡು ಮಾಡುವಂತಹ serial ದಯವಿಟ್ಟು ನಿಲ್ಲಿಸಿ, ಇದರಿಂದ ಯುವ ಜನರ ಮೇಲೆ ಪರಿಣಾಮ ಬೀರುತ್ತದೆ ಎಂದೆಲ್ಲ ಜನ ಕಮೆಂಟ್ ಮಾಡುತ್ತಿದ್ದಾರೆ. ಅದೇ ಕತೆ, ಅಕ್ಕ ಓಡಿ ಹೋಗ್ತಾಳೆ, ತಂಗಿ ಮದುವೆ ಆಗ್ತಾಳೆ, ಆಮೇಲೆ ಅಕ್ಕ ಮತ್ತೆ ಬರ್ತಾಳೆ, ಜಟಾಪಟಿ ಆಗುತ್ತೆ. ಇದು ಯಾರೇ ನೀ ಅಭಿಮಾನಿ ಸಿನಿಮಾದ ಕತೆ ಅನಿಸುತ್ತೆ. ಮತ್ತೆ ಅಕ್ಕ ಬರ್ತಾಳೆ, ತಂಗಿಗೆ ಕಾಟ ಕೊಡ್ತಾಳೆ. ಮೊದಲಿಗೆ ನಾಯಕನಿಗೆ ಇಷ್ಟ ಇರಲ್ಲ, ಕೊನೆಗೆ ನಾಯಕನಿಗೆ ಇವಳೇ ಇಷ್ಟ ಆಗ್ತಾಳೆ. ಇದು ಎಂಥ ಕತೆ, ಎಷ್ಟು ಸಾರಿ ಹೇಳುತ್ತೀರಾ ಎಂದು. ಇನ್ನು ಬ್ರಹ್ಮಗಂಟು ಸೀರಿಯಲ್ನಲ್ಲಿ ನಾಯಕನಾಗಿ ಪುಣ್ಯವತಿ serial ನಟ ಭುವನ್ ಸತ್ಯ ನಟಿಸುತ್ತಿದ್ದಾರೆ. ನಾಯಕಿಯಾಗಿ ದಿಯಾ ಮತ್ತು ಕಾವ್ಯ ರಮೇಶ್ ನಟಿಸುತ್ತಿದ್ದಾರೆ. serial ಇದೇ ಜೂನ್ ಹದಿನೇಳರಂದು ರಾತ್ರಿ ಹತ್ತು ಗಂಟೆಗೆ ಪ್ರಸಾರವಾಗಲಿದೆ. ವೀಕ್ಷಕರೇ, ಈ serial ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.